V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V network ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದಲ್ಲಿ ಕಬ್ಬು ಬೆಳೆಗಾರರಿಗೆ ನಿರ್ದಿಷ್ಟವಾದ ಬೆಲೆ ನೀಡಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ, ರೈತ ಹಿತರಕ್ಷಣಾ ವೇದಿಕೆ ಹಾಗೂ ವಿವಿಧ ರೈತಪರ ಸಂಘಟನೆಗಳು ಹಮ್ಮಿಕೊಂಡ ಬೃಹತ್ ಪ್ರತಿಭಟನೆಯಲ್ಲಿ ಹುಕ್ಕೇರಿ ತಾಲೂಕಿನ ಜಿಲ್ಲಾ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಮತ್ತು ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆ ಜರುಗಿಸಿದರು. ಬೆಳಗಿನ ಜಾವ ಕೋರ್ಟ್ ಸರ್ಕಲ್ ಬಳಿ ಹೋಟೆಲ್ ಒಂದು ಅರ್ಧ ಬಾಗಿಲ ತೆರೆದು ವ್ಯಾಪಾರ ನಡೆಸುತ್ತಿರುವಾಗ ರೈತರು ಆಗಮಿಸಿ ಹೋಟೆಲ್ ಮಾಲೀಕನನ್ನು ತರಾಟೆಗೆ ತೆಗೆದುಕೊಂಡರು. ಬಸ್ ನಿಲ್ದಾಣ ಬಳಿ ಟ್ರ್ಯಾಕ್ಟರ್ ಒಂದು ಕಬ್ಬು ಕಟಾವಿಗೆ ತೆರಳುತ್ತಿದ್ದಾಗ ರೈತರು ಅಡ್ಡಗಟ್ಟಿ ಪ್ರತಿಭಟಿಸಿದರು. ಬಂದ್ ಮಾಡಿದ ಹಿನ್ನೆಲೆಯಲ್ಲಿ ಬಸ್ ಬಂದ್ ಆಗಿದ್ದರಿಂದ ಪ್ರಯಾಣಿಕರು, ಕಾಲೇಜು ವಿದ್ಯಾರ್ಥಿಗಳು ಪರದಾಡಿದರು.
ಏನು ಸುಟಿ ಆತ?
ಹಾ, ಹತ್ತು ಗಂಟೆ ಮುಂದೆ ಬಸ್ಗಳು ಬಂದ್ ಆತಾವು, ಹೋಗ್ರಿ ಅಂದ್ರಿ ಬಂದೇವ್ರಿ.
ಹ್ಞೂ, ಈಗ ಊರಿಗೆ ಹೆಂಗೆ ಹೋಗ್ತೀನಿ?
ಈಗ ಮನ್ಯಾಗ ಕರ್ಯಾಕ್ ಬರ್ತಾರ್ರಿ, ಹೋಗ್.
ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಔಜಿಕರ್ ಮಂಜುನಾಥ್ ಮಹಾರಾಜರು, ಕಳೆದ ಒಂದು ವಾರದಿಂದ ರೈತರು ಹೋರಾಟ ಮಾಡುತ್ತಿದ್ದಾರೆ. ಯಾವುದೇ ವೈಯಕ್ತಿಕ ಸಮಸ್ಯೆ ಕುರಿತು ಹೋರಾಟ ಮಾಡದೆ ರೈತ ಸಮೂಹ ಬಂದ ಸಂಕಷ್ಟ ಬಗ್ಗೆ ಹೋರಾಟ ಮಾಡುತ್ತಿದ್ದಾರೆ. ಅವರ ಬೇಡಿಕೆ ಸರ್ಕಾರ ಕೂಡಲೇ ಬಗೆಹರಿಸಬೇಕು ಎಂದರು.
ಕಳೆದ ಹದಿನೈದು ಇಪ್ಪತ್ತು ದಿವಸಗಳಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಕಬ್ಬಿನ ಬೆಳೆಗಾರರ ನೊಂದ ಮನಸ್ಸುಗಳೆಲ್ಲವೂ ಬೀದಿಗಿಳಿದು ಬೆಂಬಲ ಬೆಲೆಯ ಘೋಷಣೆಗೋಸ್ಕರ ಹಗಲು ರಾತ್ರಿ ಉಪವಾಸ ವನವಾಸಗಳನ್ನು ಮಾಡಿ ಆಗ್ರಹವನ್ನು ಮಾಡ್ತಕ್ಕಂಥ ವಿರೋಧ ಪ್ರತಿಭಟನೆಗಳನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಹುಕ್ಕೇರಿಯ ಭವ್ಯ ಪಟ್ಟಣದೊಳಗ ಸಹಸ್ರಾರು ರೈತರು ಹಸಿರು ಶಾಲೆಯನ್ನ ಹೆಗಲ ಮೇಲೆ ಹೊತ್ತು ಬೆಂಬಲ ನಿಗದಿಯ ಬೆಲೆಯನ್ನ ನಿಗದಿಪಡಿಸಬೇಕೆಂಬತಕ್ಕಂಥ ಬಲುದೊಡ್ಡದಾಗಿರ್ತಕ್ಕಂಥ ಹೋರಾಟಕ್ಕೆ ನಾವು ಕೂಡ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇವೆ. ಇದು ಯಾವುದೋ ಒಬ್ಬ ವ್ಯಕ್ತಿಯ ಜೀವನದ ಮೌಲ್ಯಕ್ಕೋಸ್ಕರ ಹೋರಾಟ ಅಲ್ಲ, ಪ್ರತಿಯೊಬ್ಬ ರೈತನ ಬದುಕಿನ ಹೋರಾಟ ಆಗಿದೆ. ಆ ನಿಟ್ಟಿನೊಳಗಡೆ ಕಬ್ಬು ಬೆಳೆಗಾರರಿಗೆ ಸರ್ಕಾರ, ಸಂಬಂಧಪಟ್ಟಿರ್ತಕ್ಕಂತಹ ಸಚಿವರು ಮತ್ತು ನಾಯಕರುಗಳು ಆ, ಎಲ್ಲರೂ ಕೂಡ ನಾವು ರೈತರ ಕಣ್ಮಣಿ, ರೈತರಿಗೋಸ್ಕರ ಇರ್ತಕ್ಕಂಥ ವ್ಯವಸ್ಥೆಯನ್ನ ಇಟ್ಕೊಂಡವರ್ತಕ್ಕಂಥ ಮಾತುಗಳನ್ನ ಆಡುವ ಬದಲು ಎಲ್ಲರೂ ಕೂಡ ಇಲ್ಲಿ ಬಂದು ಸಕ್ಕರೆ ಸಚಿವರ ಆದಿಯಾಗಿ ಸರ್ಕಾರದ ಎಲ್ಲ ನಾಯಕರುಗಳು ಬಂದು ಬೆಂಬಲ ಬೆಲೆಯನ್ನ ಘೋಷಿಸಿ ಏನು ನಮ್ಮ ರೈತರ ಬೇಡಿಕೆ ಇದೆ, ಟನ್ನಿಗೆ ಮೂರು ಸಾವಿರದ ಐದುನೂರುಗಳನ್ನ ತಾವು ಘೋಷಣೆ ಮಾಡ್ಬೇಕಂತೇಳಿ. ಬಹುಶಃ ಮೂರು ಸಾವಿರದ ಐದುನೂರು ಕಡಿಮೆನೇ ಆಗತ್ತೆ. ಒಂದು ಟನ್ನಿನ ಕಬ್ಬಿನ ಲೆಕ್ಕಾಚಾರವನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಏನಿಲ್ಲ ಅಂದ್ರೂ ಐದು ಸಾವಿರದ ಎಂಟುನೂರುವರೆಗೆ ಒಂದು ಟನ್ ಕಬ್ಬಿಗೆ ಫ್ಯಾಕ್ಟರಿ ಲಾಭವನ್ನು ತಗೊಳ್ತದೆ. ಎಲ್ಲ ಹಂತದಲ್ಲಿಯೂ ಕೂಡ ಒಂದು ಟನ್ನಿಗೆ ಮ್ಯಾಕ್ಸಿಮಮ್ ಐದು ಸಾವಿರದ ಏಳ್ನೂರು ರೂಪಾಯಿ ಅಥವಾ ಎಂಟುನೂರು ರೂಪಾಯಿ ಲಾಭ ಇದೆ. ಅದರೊಳಗೆ ಮೂರು ಸಾವಿರದ ಐದುನೂರು ಕೊಡಿ ಎಂಬತಕ್ಕಂಥ ಬೇಡಿಕೆ ನಮ್ಮ ರೈತರದಿದೆ. ಹಾಗಾಗಿ ಒಟ್ಟು ಒಂದೇ ಮಾತು, ಒಕ್ಕಲಿಗನ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತಕ್ಕಂಥ ಮಾತಿನ ಅಡಿಯಲ್ಲಿ ಇವತ್ತು ಭಾರತದ ಬೆನ್ನೆಲುಬು ರೈತ ಅಂತ ರೈತನ ಬೆನ್ನನ್ನು ಮುರಿತಕ್ಕಂತಹ ಸಂದರ್ಭ ಇವತ್ತು ನಾಡಿನೊಳಗೆ ಬಂದದಂದ್ರೆ ಇದಕ್ಕಿಂತ ವ್ಯತಿರಿಕ್ತ ಸಂದರ್ಭ ಮತ್ತೊಂದಿಲ್ಲ. ಆ ನಿಟ್ಟಿನೊಳಗ ರೈತರನ್ನ ಕಣ್ಣೀರು ಹಾಕಿಸ್ಬೇಡ್ರಿ, ಆನಂದ ತರಿಸ್ರಿ ಅಂತಕ್ಕಂಥ ಸಿದ್ಧಾಂತದೊಂದಿಗೆ ನಮ್ಮ ರೈತರ ಏನು ಬೆಂಬಲ ಬೆಲೆಯನ್ನ ಘೋಷಣೆಗೆ ಹೋರಾಟ ಮಾಡಿದ್ದಾರೆ. ಮತ್ತು ಎಲ್ಲ ಮಠಾಧೀಶರು, ಎಲ್ಲ ಜನಪ್ರತಿನಿಧಿಗಳು ಈ ಕಾರ್ಯದಲ್ಲಿ ಭಾಗಿಯಾಗಬೇಕು. ಇದು ಒಂದು ಮಠದ್ದೋ ಅಥವಾ ಒಂದು ಗ್ರಾಮದ್ದೋ ಅಥವಾ ಒಬ್ಬ ವ್ಯಕ್ತಿದಲ್ಲ, ಇದು ಸಮಸ್ತ ರೈತ ಕುಲದ ಆಗಿದೆ.
ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಮಾತನಾಡಿ, ರೈತರು ಬೀದಿಗಿಳಿದು ಹೋರಾಟ ಮಾಡುವುದು ನಮಗೆ ಶೋಭೆ ತರುವುದಲ್ಲ. ಕಾರಣ ರಾಜಕಾರಣಿಗಳು ರೈತರ ಬೆಂಬಲಕ್ಕೆ ಬರಬೇಕು. ಸರ್ಕಾರ ರೈತರಿಗೆ ಯೋಗ್ಯ ಬೆಲೆ ನೀಡಬೇಕು. ರೈತರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದರು.
ರೈತರ ಪತ್ರ ಪ್ರತಿಭಟನೆ ಎಲ್ಲ ಕಡೆ ನಡೀತಾ ಇದೆ. ಇದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ಬಹುಶಃ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಸಾರ್ವಜನಿಕರಿಗೆ ತೊಂದರೆ ಯಾಕೆ ಆಗ್ತಾ ಇದೆ ಅಂದ್ರೆ ನೀವು ರೈತರಿಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಕೂಡ ಈ ರೈತ ಹೋರಾಟದಲ್ಲಿ ಭಾಗಿಯಾಗಿ ಅವ್ರಿಗೆ ಧೈರ್ಯ ತುಂಬಲಿಕ್ಕೆ ಬಂದಿದ್ದೀವಿ.
ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದ ರೈತರು ಅಡವಿ ಸಿದ್ದೇಶ್ವರ ಮಠದ ಆವರಣದಿಂದ ರ್ಯಾಲಿ ಜರುಗಿಸಿ ಕೋರ್ಟ್ ಸರ್ಕಲ್ ಬಳಿ ಜಮಾವಣೆಗೊಂಡು ಪ್ರತಿಭಟನೆ ನಡೆಸಿದರು. ರೈತ ಮುಖಂಡ ಸಂಜೀವ್ ಹಾವಣ್ಣವರ್ ಮಾತನಾಡಿ, ಕಬ್ಬು ಬೆಳೆಗಾರರಿಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿಗಳು ಕೊಡಬೇಕು ಎಂದು ಆಗ್ರಹಿಸುತ್ತಿದ್ದೇವೆ. ಆದರೆ ನಮ್ಮ ಪ್ರತಿಭಟನೆಗೆ ಯಾವುದೇ ಶಾಸಕ, ಸಚಿವರು ಬೆಂಬಲ ವ್ಯಕ್ತಪಡಿಸುತ್ತಿಲ್ಲ. ಇದರಿಂದ ನಮಗೆ ಬೇಸರ ತಂದಿದೆ ಎಂದರು.
ಹುಕ್ಕೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದಿಂದ ನಾವು ಕರೆ ಕೊಟ್ಟಿದ್ದೇವೆ. ಹುಕ್ಕೇರಿ ಸಂಪೂರ್ಣ ಬಂದ್ ಮಾಡಿದಾರ. ಮೂರ್ ಸಾವಿರದ ಐದುನೂರು ರೂಪಾಯಿ ಏನು ಲಜ್ಜೆಗೆಟ್ಟ ಫ್ಯಾಕ್ಟ್ರಿ ಮಾಲಕರದಾರ ಇವತ್ತು ಬಂದು ಘೋಷಣೆ ಮಾಡಬೇಕು. ಇಲ್ಲ ತಂದ್ರ ನಮ್ಮ ಮಾಧ್ಯಮದ ಮುಖಾಂತರ ಈಗಾಗಲೇ ಹೇಳಿದ್ದೇನೆ, ಇವತ್ತು ನಾವು ಐದು ಗಂಟೆ ಒಳಗಾಗಿ ನೀವೇನಾದ್ರು ಘೋಷಣೆ ಮಾಡಲಿಲ್ಲ ಅಂತಂದ್ರೆ ಅಂತಾರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ನಿಮ್ಮನ್ನ ಕಟ್ಟಿ ಹಾಕುವಂತ ಕೆಲಸ ನಮ್ಮ ರೈತ ಸಂಘ ಮಾಡ್ತೈತೆ ಅಂತ ಹೇಳ್ತಾ ಇದ್ದೀನಿ.
ಹುಕ್ಕೇರಿ ನ್ಯಾಯವಾದಿಗಳು ಕೋರ್ಟ್ ಕಲಾಪದಿಂದ ದೂರ ಉಳಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಬಂದ್ ಕಾಲಕ್ಕೆ ಹುಕ್ಕೇರಿ ನಗರದ ವ್ಯಾಪಾರಸ್ಥರು, ಆಟೋ ರಿಕ್ಷಾ ಯೂನಿಯನ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ರೈತರ ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯಿಕ್, ನ್ಯಾಯವಾದಿ ರಾಮಚಂದ್ರ ಜೋಶಿ, ರೈತ ಮುಖಂಡರಾದ ಗೋಪಾಲ್ ಮರಬಸನವರ್, ಪ್ರಭು ವಂಟಮೂರೆ, ಸುಭಾಷ್ ನಾಯಿಕ್, ತಮ್ಮನಗೌಡ ಪಾಟೀಲ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಕಾಡಪ್ಪ ಕುರ್ಬೇಟ್, ಬಸವರಾಜ್ ಕುರುಂದವಾಡೆ, ಬಸ್ಸು ನಾಯಿಕ್ ಮೊದಲಾದ ಸಾವಿರಾರು ರೈತರು ಉಪಸ್ಥಿತರಿದ್ದರು.
ರೈತ ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.